ವೆಲ್ ವೀಕ್ಷಕರೇ, ಇವತ್ತು ನಡೀತಾ ಇರುವಂತಹ ಮ್ಯೂಸಿಕಲ್ ನೈಟ್ಗೆ ಅನೇಕ ಗಣ್ಯರು ಸಾಕ್ಷಿ ಆಗ್ತಾ ಇದ್ದಾರೆ. ಸೊ ನಮ್ ಜೊತೆ ಈಗ ಜಾಯಿನ್ ಆಗ್ತಾ ಇದ್ದಾರೆ ವಿರೋಧ ಪಕ್ಷದ ಉಪನಾಯಕ Arvind Bellad. ರಾಜಕೀಯ ಹೆಚ್ಚಾಗಿ ಮಾತಾಡ್ತಾ ಇದ್ವಿ ಸಿಕ್ಕಾಗ, ಇವತ್ತು ಮ್ಯೂಸಿಕ್ ಬಗ್ಗೆ ಮಾತಾಡೋ ಅವಕಾಶ ಸಿಕ್ಕಿದೆ. ಸೊ ಏನ್ ಹೇಳ್ತೀರಿ ಇವತ್ತಿನ ಮ್ಯೂಸಿಕಲ್ ನೈಟ್ ಬಗ್ಗೆ ಅಂತ?
ಈಗ ನಾವು ಚಿಕ್ಕವರಿದ್ದಾಗ ನಮ್ಮ ಶಾಲೆಯಲ್ಲಿ, ನಮ್ಮ ಕಾಲೇಜ್ದಲ್ಲಿ ನಮ್ದು ಅಕಾಡೆಮಿಕ್ ಫೋಕಸ್ಸೇ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಇತ್ತು. ನಾವು ಈ ವಿಷಯಗಳ ಬಗ್ಗೆ ಮಾತಾಡಿದ್ರು ಕೂಡ ಅಥವಾ ಇದರಲ್ಲಿ ಯಾರಾದರೂ ತಲೆ ಹಾಕಿದರೆ ಆ ಆ ಚಿಕ್ಕ ಮಕ್ಕಳು ಬಗ್ಗೆ ಟೀಚರ್ಸ್ ಒಪಿನಿಯನ್ ಸರಿ ಇರ್ತಿದ್ದಿಲ್ಲ. ನಾವು ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಕೂಡ ನಾವು ಇವನ್ನೆಲ್ಲ ಈ ರೀತಿ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟ್ ತೊಗೊಳ್ತೇವೆ ಅಂದರೆ ಕಾಲೇಜ್ ನಮ್ಮ teachers they used to look at us in a different way, professors and all. But I am so glad ಈಗ over a period of time overall development, holistic development important ಅಂತ ಈಗ ಜನರ ತಲೆಯಲ್ಲಿ, ಅಕಾಡೆಮಿಷಿಯನ್ಸ್ ತಲೆಯಲ್ಲಿ, ಟೀಚರ್ಸ್ ತಲೆಯಲ್ಲಿ ಅದು ಬಂದಿದೆ. ಹಾಗಾಗಿ ಪೇರೆಂಟ್ಸ್ ಕೂಡ ಈಗ ಭಾಳ ಮಕ್ಕಳಿಗೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ದಲ್ಲಿ ಪಾರ್ಟ್ ತೊಗೊಳ್ಳೋಕ್ಕೆ ಎನ್ಕರೇಜ್ ಮಾಡ್ತಾರೆ. ಸ್ಕೂಲ್ಸು, ಕಾಲೇಜಸ್ ಕೂಡ ಅಪಾರ್ಚುನಿಟೀಸ್ ಕೊಡ್ತಾ ಇದೆ. ಯಾಕಂದರೆ ಕ್ಲಾಸ್ ರೂಮ್ದಲ್ಲಿ ಒಂದು twenty percent thirty percent learning ಆದರೆ ಅದು ಪಿಯರ್ಸ್ದಿಂದ, ಎನ್ವೈರ್ಮೆಂಟ್ದಿಂದ ಮತ್ತು ಬೇರೆ ಬೇರೆ ಅಪಾರ್ಚುನಿಟೀಸ್ ಏನು ಮಕ್ಕಳಿಗೆ ಸಿಗುತ್ತವೆ ಅದರಲ್ಲಿ ಅವರು ಓವರಾಲ್ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಇದು music is one such area. ಅಲ್ಲಿ ಚ- ಮಕ್ಕಳು ಬೇರೆ ಬೇರೆ ಎನ್ವೈರ್ಮೆಂಟ್ದಲ್ಲಿ ವರ್ಕ್ ಮಾಡ್ತಾರೆ, ಆಮೇಲೆ ಬೇರೆಯವ್ರ ಜೊತೆ ಕೊಲಾಬ್ರೇಷನ್ ಮಾಡ್ತಾರೆ, ಅವ್ರ ಕ್ರಿಯೇಟಿವಿಟಿ ಹೆಚ್ಚಾಗ್ತದೆ, ಅದ್ರ ಜೊತೆ ಅವ್ರ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಆಮೇಲೆ ಬೇರೆ ರೀ ಸೌಂಡ್ ಸಿಸ್ಟಮ್ ಸೆಟ್ ಮಾಡೋರ ಜೊತೆ ಕಾಲ ಅವರ ಕೋಆರ್ಡಿನೇಟ್ ಮಾಡಬೇಕು, ಲೈಟ್ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಬೇಕು, ಹಾಲ್ ತಾವೇ ಓಪನ್ ಮಾಡಿಸ್ಬೇಕಾಗುತ್ತೆ, ಕ್ಲೋಸ್ ಮಾಡಿಸ್ಬೇಕಾಗುತ್ತೆ, ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ಈ ರೀತಿ ಬೇರೆ ಬೇರೆ ರೀತಿ ಅವ್ರ ಚ ಮಕ್ಕಳು ಇನ್ವಾಲ್ವ್ ಆಗ್ತಾರೆ. ಅವ್ರಿಗೆ ಅದು ಓವರಾಲ್ ಡೆವಲಪ್ಮೆಂಟಿಗೆ ಈ ರೀತಿಯ ಆ್ಯಕ್ಟಿವಿಟೀಸ್ಗಳು ಭಾಳ ಇಂಪಾರ್ಟೆಂಟ್. ಅದರಲ್ಲಿ ಈಗ ಟಾರೆನ್ಸ್ದಿಂದ ಅವ್ರೇನು ನಾಲ್ಕುನೂರು ಸ್ಕೂಲ್ದಲ್ಲಿ ಈ ರೀತಿಯ ಒಂದು ಮ್ಯೂಸಿಕ್ ಅಕಾಡೆಮಿ ರನ್ ಮಾಡ್ತಾ ಇರೋದು, it is an amazing job. Missus Miss ಲಾ ಲಾವಣ್ಯ ಗೌಡ and ಅವ್ರ team, what they are doing, it is a really very impressive job. I think uh, mm, uh, uh, like the kind of uh, uh, performances what the kids are giving, it is uh, very, very impressive. I'm really impressed with the whole uh, uh, efforts and the kind of uh, teams they have been able to uh, build in the various schools. Yeah.
Sir, ಸಿಚುವೇಶನ್ಗೆ ತಕ್ಕ ಹಾಗೆ ಸಾಂಗ್ ಇಷ್ಟ ಆಗ್ತದೆ. ಸ್ಯಾಡ್ ಮೂಮೆಂಟ್ ಇದ್ದಾಗ ಸ್ಯಾಡ್ ಸಾಂಗ್ಸ್, ಹ್ಯಾಪಿ ಮೂಮೆಂಟ್ ಇದ್ದಾಗ ಹ್ಯಾಪಿ ಸಾಂಗ್ಸ್. ನಿಮಗೆ ಯಾವ ತರದ ಸಾಂಗ್ಸ್ ತುಂಬಾ ಇಷ್ಟ ಆಗ್ತದೆ ಅಂತ?
ನನಗೆ I love all kind of music. ನಾನು ಯಾವಾಗಿದ್ದರೂ ನಮ್ಮ ನಮ್ಮ ನಮ್ಮೂರ ಧಾರವಾಡ ಆ, ಧಾರವಾಡ ಧಾರವಾಡದಲ್ಲಿ ಮಣ್ಣಲ್ಲೇ ಅದು ಸಂಗೀತ ಇದೆ. All the top musicians, Hindustani classical musicians, mostly they are from Dharwad. ನನಗೂ ಕೂಡ ಚಿಕ್ಕವನಿದ್ದಾಗಿಂದ ನನಗೆ I very fond of all kind of music except rock. ಎಲ್ಲ all kind of music I like. ಎಲ್ಲೆಲ್ಲಿ ಅಪಾರ್ಚುನಿಟಿ ಸಿಗ್ತೈತೆ I try and enjoy these kind of opportunities where I get. All kind of music I enjoy.
ಯಾವಾಗಾದ್ರೂ ನೀವು ಹಾಡಿದೀರಾ ಸ್ಟೇಜ್ ಮೇಲೆ?
ಇಲ್ಲ, ಅದ I have only two unfulfilled dreams in my life. One of that is I could never become a singer.
ಸೊ ನಮ್ಮ ಚಾನೆಲ್ ನಲ್ಲಿ ಅವಕಾಶ ಕೊಡ್ತೀನಿ, ಒಂದೇ ಒಂದು ಲೈನ್ ಹಾಡಬಹುದಾ ಅಂತ.
ಇಲ್ಲ ಇಲ್ಲ, I never try that.
Thank you so much.
Thank you, okay, bye.
Okay, ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಅರವಿಂದ್ ಬೆಲ್ಲದವರು ಕೂಡ ಮಾತಾಡ್ತಾ ಹೇಳ್ತಾ ಇದ್ರು, ಫುಲ್ಫಿಲ್ ಆಗುವಂತಹ ಒಂದು ಡ್ರೀಮ್ ಬಾಕಿ ಇದೆ, ಅದು ಸ್ಟೇಜ್ ಮೇಲೆ ನಿಂತ್ಕೊಂಡು ಸಾಂಗ್ ಹಾಡಬೇಕು ಅಂತ. ಇನ್ಫ್ಯಾಕ್ಟ್ ವಿನೀಶ್ ಅವರಾಗಿರ್ಬೋದು ಅಥವಾ ಪೂರ್ಣಿಮಾ ಶ್ರೀನಿವಾಸ್ ಅವರು, ಅವರ ಪತಿ ಶ್ರೀನಿವಾಸ್ ಆಗಿರ್ಬೋದು, ಲಾವಣ್ಯ ಇವೆಂಟ್ ಅನ್ನ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನಷ್ಟು ಅತಿಥಿಗಳು ಕೂಡ ಇವತ್ತಿನ ಮ್ಯೂಸಿಕಲ್ ನೈಟ್ ಅಲ್ಲಿ ಜಾಯಿನ್ ಆಗ್ತಾರೆ. ಸೊ ಅವರನ್ನು ಕೂಡ ಮಾತಾಡ್ಸೋಣ, ಅವರ ಒಪಿನಿಯನ್ ಮ್ಯೂಸಿಕ್ ಬಗ್ಗೆ ಏನಿದೆ ತಿಳ್ಕೊಳ್ಳೋಣ. ವೆಲ್ ವೀಕ್ಷಕರೇ, ಮ್ಯೂಸಿಕ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಮ್ಯೂಸಿಕ್ಗೆ ತಲೆದೂಗುವಂಥವ್ರು. ಸೊ ಆ ಪೈಕಿ ಇವತ್ತು ಅನೇಕ ಗಣ್ಯರು ಕೂಡ ಮ್ಯೂಸಿಕ್ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ರು. ಸೊ ಜನ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ Mansoor Ali Khan ಸರ್. ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ತಾವು ಚೆನ್ನಾಗಿದ್ರೆ?
ಅಮೇಸಿಂಗ್ ಸರ್, ಹೇಗಿತ್ತು ಮ್ಯೂಸಿಕಲ್ ಕಾರ್ಯಕ್ರಮ? ಇವತ್ತಿನ ಕಾರ್ಯಕ್ರಮ ಬಗ್ಗೆ ಮಾತಾಡೋದಾದ್ರೆ?
ಇದು battle of the bands Torrance ಅವ್ರು ಮಾಡ್ತಾರೆ ಮತ್ತು ಸಿ ಇನ್ಸ್ಟಿಟ್ಯೂಷನ್ಸ್ ಹೋಸ್ಟ್ ಮಾಡ್ತಾ ಇದ್ದಾರೆ. ಈ ಥರ ಕಾರ್ಯಕ್ರಮ ಮಾಡಲೇಬೇಕು. ಯಾಕಂದರೆ ಮ್ಯೂಸಿಕ್ ಅಂದರೆ ಈ ಮಕ್ಕಳಿಗೆ ಇರ್ಬೋದು, ದೊಡ್ಡವ್ರಿಗೆ ಇರ್ಬೋದು, ಎಲ್ಲರಿಗೆ ಒಂಥರ ಇದು ಒಂದು ಎಕ್ಸ್ಪೀರಿಯನ್ಸು. ನೀವು ಮ್ಯೂಸಿಕ್ ನೋಡಿ, ಮ್ಯೂಸಿಕ್ಗೆ ಏನು ಬೌಂಡ್ರೀಸ್ ಇಲ್ಲ. ಮ್ಯೂಸಿಕ್ ನಿಮಗೆ ಇನೋವೇಷನ್ ಮಾಡ್ಬೋದು, ನಿಮಗೆ ಪೇಷನ್ಸ್ ಕಲಿಸುತ್ತೆ, ನಿಮಗೆ ಡಿಸಿಪ್ಲಿನ್ ಕಲಿಸುತ್ತೆ. ಮತ್ತು ಇವಾಗ ಏನಾಗಿದೆ, ಬರೀ ಅಕಾಡೆಮಿಕ್ ನಮ್ಮ ಸ್ಕೂಲ್ಸ್ ಇರಲಿ ಕಾಲೇಜ್ ಇರಲಿ, ಬರೀ ಅಕಾಡೆಮಿಕ್ ಕ್ವಾಲಿಟಿ ನೋಡ್ತೀವಿ. ಅದು ಅಕಾಡೆಮಿಕ್ ಕ್ವಾಲಿಟಿ ಜೊತೆಯಲ್ಲಿ ನಾವು ಎಕ್ಸ್ಟ್ರಾ ಕರಿಕ್ಯುಲರ್ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನಲ್ಲಿ ಮ್ಯೂಸಿಕ್ ಇರಬೇಕು. ಮ್ಯೂಸಿಕ್ ಏನಾಗುತ್ತೆ, ಎಲ್ಲರೂ ಒಗ್ಗಟ್ಟಾಗಿ ಆಗ್ತಾರೆ. ಮ್ಯೂಸಿಕ್ನಲ್ಲಿ ಬೌಂಡ್ರೀಸ್ ಇಲ್ಲ, ಮ್ಯೂಸಿಕ್ ಕ ಹ್ಯೂಮ್ಯಾನಿಟಿ ಕಲಿಸುತ್ತೆ. ಯಾರೊಬ್ಬರು ಮ್ಯೂಸಿಕ್ ಎಂಟರ್ಟೈನ್ ಮತ್ತು ಮ್ಯೂಸಿಕ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ನ್ಯಾಚುರಲ್ ಆಗಿ ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗ್ತೀರಾ. ಮತ್ತು ನಮ್ಮ ದೇಶಕ್ಕೋಸ್ಕರನೂ ಈ ಥರ ಪ್ರೋಗ್ರಾಮ್ಸು ಮತ್ತು ಈ ಥರ ಇನಿಷಿಯೇಟಿವ್ಸ್ ತಗೊಳ್ಬೇಕು. ಫೈನಲಿ ಏನಾಗುತ್ತೆ, ಒಳ್ಳೆ ಸಿಟಿಸನ್ಸ್ ಆಗ್ತಾರೆ ಮಕ್ಕಳು, students, and in the longer run ಒಳ್ಳೆ ಸೊಸೈಟಿ ಆಗುತ್ತೆ. ಮ್ಯೂಸಿಕ್ ಆ್ಯಂಡ್ ಸೊಸೈಟಿ ಯಾವಾಗಲೂ ಇಂಟರ್ಟ್ವೈನ್ಡ್ ಇದೆ. ನೀವು ನೋಡಿ, ಇತಿಹಾಸನಲ್ಲಿನೂ ನೋಡಿ, ಯಾವ ಪ್ರದೇಶ ಇರಲಿ, ಯಾವ ಡೈನಾಸ್ಟಿ ಇರಲಿ, ಯಾವ ಆಡಳಿತ ಇರಲಿ, ಯಾರು ಮ್ಯೂಸಿಕ್ಕು, ಆರ್ಟ್ಸ್, ಕಲ್ಚರ್ ಎಂಟರ್ಟೈನ್ ಮಾಡಿದ್ದಾರೆ, ಆ ಆವಾಗ ಆ ಪ್ರತಿ ದೇಶ ಬೆಳೆದಿದೆ. So music is the integral part of the nation ಇರಬೇಕು. ಮತ್ತು ಅಕಾಡೆಮಿಕ್ ಕರಿಕ್ಯುಲಮ್ ಜೊತೆ ಮ್ಯೂಸಿಕ್ ಕಂಪಲ್ಸರಿ ಇರಬೇಕು ದೇಶಕ್ಕೆ.
ಸೊ ಲಾವಣ್ಯ ಅವರ ಈ ಪ್ರಯತ್ನದ ಬಗ್ಗೆ ಮಾತಾಡೋದಾದ್ರೆ ಸರ್, ಯಾಕೆಂತಂದ್ರೆ ಒಂದು ಹೆಣ್ಣು ಮಗು ನಿಂತ್ಕೊಂಡು ಕಂಪ್ಲೀಟ್ ಆಗಿ ಇದನ್ನ ನಡೆಸ್ಕೊಡುತ್ತೆ ಅನ್ನೋದಾದ್ರೆ.
ನೋಡಿ, ಈ ಥರ ಇವೆಂಟ್ಸು ಬ್ಯಾಟಲ್ ಆಫ್ ಬ್ಯಾಂಡ್ಸ್ ಮಾಡ್ತಾರೆ ಲಾವಣ್ಯ ಅವರು ಮತ್ತು ಟಾರೆನ್ಸ್ ಅವರು. ಮತ್ತು ಇದು ಸೊಸೈಟಿಗೆ ಒಂದು ಸೇವೆ, ಎಡ್ಯುಕೇಷನ್ ಸಿಸ್ಟಮ್ಗೆ ಒಂದು ಸೇವೆ, ನಮ್ಮ ಎಲ್ಲರಿಗೆ ದಾರಿ ತೋರಿಸ್ತಾ ಇದ್ದಾರೆ. ಸೊ ಅವರೇ they are the real heroes and heroines. So ಇದು ಇದೇ ರಿಯಲ್ ಎಡ್ಯುಕೇಷನ್. ಅಕಾಡೆಮಿಕ್ ಯಾರು ಪುಸ್ತಕದಿಂದ ಓದ್ತಾರೆ, ಇಲ್ಲಿ ಏನು ಇವ್ರು ಮಾಡ್ತಾ ಇದ್ದಾರೆ, ಕಾನ್ಫಿಡೆನ್ಸು ಮಕ್ಕಳಿಗೆ ಮ ಸ್ಟೇಜ್ ಫಿಯರ್ ಇರುತ್ತೆ ನೋಡಿ, ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಿದ ತಕ್ಷಣ ಸೆಲ್ಫ್ ಕಾನ್ಫಿಡೆನ್ಸ್, ಕಮ್ಯುನಿಕೇಷನ್, ಡಿಸಿಪ್ಲಿನ್ ಎಲ್ಲ ಸ್ಟೂಡೆಂಟ್. ಇವಾಗ ಇದು ಚಿಕ್ಕ ಒಂದು ಕಾರ್ಯಕ್ರಮ ಕಾಣಿಸ್ಬೋದು, ಬಟ್ ಲೈಫ್ ಚೇಂಜಿಂಗ್ ಇಂಪ್ಯಾಕ್ಟ್ ಇದು. ಸೊ ಇವರೆಲ್ಲ social service and changing the society ಅಂತ ಕೆಲಸ ಮಾಡ್ತಾರೆ ಇಬ್ಬರು.
Okay, amazing. Apart from politics, ನೀವು ಯಾವತ್ತಾದ್ರೂ ಹಾಡು ಹಾಡುವಂಥದ್ದು ಆ ಥರದ್ದು ಏನಾದ್ರು ಪ್ರಯತ್ನ ಮಾಡಿದೀರಾ ಅಂತ?
ಪ್ರಯತ್ನ ಮಾಡಿದ್ದೀನಿ, ಎಷ್ಟು ಸಕ್ಸಸ್ಫುಲ್ ಆಗಿದ್ದೀನಿ ಅಂತ ಗೊತ್ತಿಲ್ಲ, ಬಟ್ ಯಾವಾಗ ಹಾಡು ಹಾಡಿದ್ದೀನಿ ಆವಾಗ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ.
ಓಕೆ, ಯಾವ ಸಾಂಗ್ ತುಂಬಾ ನಿಮ್ಮನ್ನ ಎನರ್ಜಿ ಬೂಸ್ಟ್ ಮಾಡುತ್ತೆ ಅಂತ?
ನಂದು ಒಂದು ಕನ್ನಡ ಸಾಂಗ್ ಇತ್ತು, ತಾರಕೆ ಬಿಂದಿಗೆ ನಾನೀರು ಹೋಗುವೆ ತಾರೆ ಬಿಂದಿಗೆಯ ಅಂತ ಸ್ಕೂಲ್ನಲ್ಲಿ. ಆ ಹಾಡು ಇನ್ನೂ ಹಾಡ್ತೀನಿ ನಾನು.
Amazing, thank you so much.
Thank you, thank you.
Okay, ಇದಿಷ್ಟು Mansoor Ali Khan ಅವರ ಮಾತುಗಳು. ಅದೇನೇ ಇದ್ರೂ ಕೂಡ ಮ್ಯೂಸಿಕ್ ಅನ್ನುವಂಥದ್ದು ಯಾವ ರೀತಿ ಮಂತ್ರಮುಗ್ಧರಾಗಿಸುತ್ತೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ತಾ ಇದ್ರು. ಇನ್ನಷ್ಟು ಅತಿಥಿಗಳನ್ನ ಇವತ್ತು ಇವತ್ತಿನ ಕಾರ್ಯಕ್ರಮದ ವಿಶೇಷವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಸೊ ಮತ್ತಷ್ಟು ಜನರನ್ನ ಮಾತನಾಡಿಸೋಣ.
Hi everybody. My best wishes to all of you who are participating in the Torrins Battle of Bands Season five. Probably in this direction, the much needed event. We need to give a lot of importance for extracurricular. No more we can't cal- call it as an extracurricular activity. To make it uh, simple to understand, I'm just mentioning that. So everything is a part of curricular. You need to have a holistic development, a well-rounded personality. Music plays a very important role, sports plays an important role, culture plays an important role, social uh, responsibility plays an important. Like this, each and every aspect is very important. Learning through music, learning through dancing, learning through sports. This is all part of learning. We need to really allow the each and every person to open up and learn. In this direction, there should not be discrimination. All sections of society should get an opportunity. Probably in this direction, the National Education Policy is a very promising policy which will enable, facilitate all subjects to be learned as a part of academic activity, and theoretically as well as practically. So theory and practical, both they need, they need to learn, and it is mandatory for each and every person. So N E P is the uh, way forward, and we need to ensure that implementation happens very effectively, and all of us need to come together, all the N G Os, donors, philanthropists, companies, C S R, and the parents, students, all of us need to chip in and ensure there's an infrastructure built in government schools or in private schools, wherever it might be. It should be the real learning place, and the student need not go outside the school space to learn something. Everything should be provided inside the school premises itself. So, uh, music is a uh, music is the real uh, panacea.
And it can ensure that all-round stimulation of brain can happen. It is a medicine. Scientifically, it has been proved it's a medicine for any kind of stress or any kind of disease to be cured. It can be done through music. So even now operations are done through music, and even for person to uh, be calm, relaxed, and to get rejuvenated, music plays an important role. For all good reason, music is important and it should be inculcated. Probably Torin is doing a fantastic job, and I wish them all the best. And this is what we have been trying to do in our constituency, in Malleshwaram constituency, in all our government schools. We are giving a lot of importance to music, dance, sports, culture, social activity, and many more things. I wish all of you all the best, and we also replicate and we do the same. Thank you, Lavanya. All the best.
Well ವೀಕ್ಷಕರೇ, ಇವತ್ತಿನ ಮ್ಯೂಸಿಕಲ್ ನೈಟ್ಗೆ ಜಾಯ್ನ್ ಆಗಿರುವಂತಹ ಅತಿಥಿಗಳು ಮತ್ತೆ ಇಬ್ಬರು ಜಾಯ್ನ್ ಆಗ್ತಿದ್ದಾರೆ, ಸುಷ್ಮಾ ಮತ್ತು ಜಯಂತಿ ಅವರು. ಸುಷ್ಮಾ ಅವರನ್ನು ಮಾತಾಡಿಸ್ತೀನಿ. ಹೇಗಿತ್ತು ಇವತ್ತಿನ ಮ್ಯೂಸಿಕಲ್ ನೈಟ್?
ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ದೀವಿ. And all the best to Lavanya and Torrance. So looking forward to see many more.
ಸ್ಟೂಡೆಂಟ್ಸ್ಗೆಲ್ಲ ಹೇಗೆ ಹೆಲ್ಪ್ ಆಗುತ್ತೆ ಇದು ಮ್ಯೂಸಿಕಲ್ ಕಾರ್ಯಕ್ರಮಗಳು ಅಂತ?
ಮ್ಯೂಸಿಕ್ ಅಂದರೆ ಯೂನಿವರ್ಸಲ್ ಲ್ಯಾಂಗ್ವೇಜ್, ಅದು ಎಲ್ಲರಿಗೂ ಇಷ್ಟ, ಎಲ್ಲ ಮೂಡ್ಸು ಪೋರ್ಟ್ರೇ ಆಗುತ್ತೆ, ಎಲ್ಲ ಆಗುತ್ತೆ. ಸೊ ನಾನು ಟಾರೆನ್ಸ್ಗೆ ಮತ್ತು ಲಾವಣ್ಯ ಮ್ಯಾಮ್ಗೆ ಆಲ್ the best ಅಂತೀವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮು, ತುಂಬ ಒಳ್ಳೆಯ ಆರ್ಗನೈಸೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು ಎಲ್ಲ.
ವೆಲ್, ನಿಮಗೆ ಮ್ಯೂಸಿಕ್ ಮೇಲೆ ಎಷ್ಟು ಲವ್ ಅನ್ನೋದು ನೀವು ಇಟ್ಟಿರೋ ಬಿಂದಿಯಲ್ಲೂ ಗೊತ್ತಾಗ್ತದಲ್ಲ ಅಂತ.
ನನಗಂತೂ ತುಂಬಾ ಇಷ್ಟ. Anything creative and artistic I love. So this was my evening, <laughs> very nice.
ಮಕ್ಕಳ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗ್ತದೆ ಈ ತರದ ಕಾರ್ಯಕ್ರಮಗಳು ಅಂತ?
ಮಕ್ಕಳಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ music is one language, it's a universal language. So ಎಲ್ಲ ಮಕ್ಕಳಿಗೆ ಯಾವ್ಯಾವ ಥರ ಸಮ್ಟೈಮ್ಸ್ ಅವ್ರ ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಮ್ಯೂಸಿಕ್ ಥ್ರೂ ಮ್ಯೂಸಿಕ್ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ, and that is wonderful really.
Thank you ma'am, thank you so much. Well, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಯಂತಿ ಹಾಗೂ ಸುಷ್ಮಾ ಅವರ ಮಾತುಗಳು. ಆ, ಇನ್ನಷ್ಟು ಅತಿಥಿಗಳು ಜಾಯಿನ್ ಆಗ್ತಾರೆ, ಅವರನ್ನು ಕೂಡ ಇವತ್ತಿನ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮದಲ್ಲಿ ಮಾತಾಡಿಸ್ತಾ ಹೋಗೋಣ. ಓಕೆ, ಇವತ್ತಿನ ಮ್ಯೂಸಿಕಲ್ ನೈಟ್ಗೆ ಮತ್ತಷ್ಟು ಅತಿಥಿಗಳು ಜಾಯಿನ್ ಆಗ್ತಾ ಇದ್ದಾರೆ. ಸೊ ವಾಣಿ ಮ್ಯಾಮ್ ಹಾಗೂ ಶರ್ಮಾ ಸರ್ ನಮ್ಮ ಜೊತೆ ಇದ್ದಾರೆ. ಸೊ ಹೇಗಿತ್ತು ಇವತ್ತಿನ ಮ್ಯೂಸಿಕಲ್ ಕಾರ್ಯಕ್ರಮ, ಏನ್ ಹೇಳ್ತೀರಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
Actually, it's a big change for us. And Torrance Music School and Lavanya ma'am has so hospitality is so high. They have invited personally, and we are we know about the bands and the background and all. So for us, it's a change we thought at this age to come and relax and enjoy the music. Youngsters, the way they are rocking, uh, and very well organized. So for us, it's a break from the routine. <laughs>
Pardon. It is today it's a wonderful experience seeing the children with so much of enthusiasm and performing on the stage without any fear. This is the wonderful experience the children will have forever in their life. So I wish that they will have that.
And we congratulate the organizers, Torrins Music, and uh, I know Lavanya Gowda ma'am, and all others, whoever are at the behind.
For that. All others who participated in this. All others who participated in this.
Thank you. Well, ನೋಡಿದ್ರಲ್ಲ ವೀಕ್ಷಕರೇ, ಇದು ವಾಣಿ ಹಾಗೂ ಶರ್ಮಾ ಸರ್ ಅವರ ಮಾತುಗಳು. ಮತ್ತಷ್ಟು ಅತಿಥಿಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡಿಸ್ತಾ ಹೋಗೋಣ.